ಎಲ್ಲರಿಗೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ಬ್ಯಾಂಕ್ ಈ ಎಫ್ ಡಿಗಿಂತ ಒಳ್ಳೆ ರಿಟರ್ನ್ಸ್ ಕೊಡುವಂತಹ ಅತ್ಯಂತ ಕಡಿಮೆ ರಿಸ್ಕ್ ಇರುವಂತಹ ಹಣಕಾಸಿನ ಯಂತ್ರದ ಬಗ್ಗೆ ಒಂದು ಐದು ಹಣಕಾಸಿನ ಯಂತ್ರಗಳ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಮೊದಲ ಬಾರಿಗೆ ನಮ್ಮ K F T Kannada YouTube channel ನೀವು ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಈ ಒಂದು ವೀಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಮೊದಲನೆಯ ವಿಚಾರ ಏನು ಅಂತಂದರೆ, ಈಗ ನಿಮಗೆಲ್ಲರಿಗೂ ಗೊತ್ತೇ ಇದೆ, R B I monetary policy committee ಮೂಲಕ ಇಂಟ್ರೆಸ್ಟ್ ದರವನ್ನು ಕಡಿಮೆ ಮಾಡಿದೆ. ಸೊ ಆ ಇಂಟ್ರೆಸ್ಟ್ ದರ ಸಾಲದ ಒಂದು ಬಡ್ಡಿ ಆಗಿರಲಿ ಮತ್ತು ಈ ಒಂದು ಎಫ್ ಡಿ ಅಂತ ಕರೆಯಲ್ಪಡುವಂಥ ಫಿಕ್ಸ್ಡ್ ಡೆಪಾಸಿಟ್ನ ಒಂದು ಬಡ್ಡಿ ಆಗಿರಲಿ, ಇದರ ಒಂದು ಬಡ್ಡಿ ದರವನ್ನು ಕಮ್ಮಿ ಮಾಡಿದೆ ಅನ್ನುವಂಥ ವಿಚಾರ. ಹೀಗಿರುವಂಥ ಒಂದು ಸನ್ನಿವೇಶದಲ್ಲಿ ಉತ್ತಮವಾದಂಥ ರಿಟರ್ನ್ಸ್ ಕೊಡುವಂತಹ ಅತ್ಯಂತ ಕಡಿಮೆ ರಿಸ್ಕ್ ಇರುವಂತಹ ಹಣಕಾಸಿನ ಯಂತ್ರಗಳು ಯಾವುದು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಮೊದಲನೇ ಹಣಕಾಸಿನ ಯಂತ್ರವನ್ನು ಬಹುತೇಕವಾಗಿ ಎಲ್ಲ ಬ್ಯಾಂಕ್ಸ್ಗಳು ಸಹ ಈ ಒಂದು ಹಣಕಾಸಿನ ಯಂತ್ರವನ್ನು ಬಳಸುತ್ತೆ ಅನ್ನುವಂಥ ವಿಚಾರ. ಆ ಒಂದು ಹಣಕಾಸಿನ ಯಂತ್ರ ಹೆಸರೇ ಲಿಕ್ವಿಡ್ ಓವರ್ ನೈಟ್ ಫಂಡ್ ಅಂತ ಹೇಳಿ. ಈ ಒಂದು ಓವರ್ ನೈಟ್ ಫಂಡ್ ಅಂತ ಕರೆಯಲ್ಪಡುವಂಥ ಈ ಒಂದು ಫಂಡ್ನಲ್ಲಿ, ಅಂದರೆ ಇದೊಂದು ರೀತಿ ಮ್ಯೂಚುವಲ್ ಫಂಡ್ ಇದ್ದಂಗೆ ಅಂತಾರೆ ನೀವು ಮನಗಾಣ್ಬೋದು. ಇದರಲ್ಲಿ ಏನು ಅಂತಂದರೆ, ನಿಮಗೆ ಒಂದು ವಾರದ ಅವಧಿ ಮಿನಿಮಮ್ ಇರುತ್ತೆ. ಆ ಒಂದು ವಾರದ ಅವಧಿಯ ನಂತರ ನೀವು ಯಾವ ಬೇಕಾದ್ರೂ ನಿಮ್ಮ ಹಣವನ್ನು ವಿಡ್ರಾ ಮಾಡ್ಬೋದು ಅನ್ನೋಂಥ ವಿಚಾರ. ಸೊ ಇದರಿಂದ ನಿಮಗೆ ಬಡ್ಡಿ ದರನೂ ಸಹ ನಿಮಗೆ ಜಾಸ್ತಿ ಇರುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ, ನೀವು ಸೇವಿಂಗ್ಸ್ ಅಕೌಂಟಲ್ಲಿ ಹಣವನ್ನು ಇಟ್ಟಿರ್ತೀರಾ ಅಂತಂದರೆ, ಸೇವಿಂಗ್ಸ್ ಅಕೌಂಟಲ್ಲಿ ಕೊಡುವಂತಹ ಒಂದು ಬಡ್ಡಿ ದರಕ್ಕಿಂತನೂ ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ದರ ಇದರಲ್ಲಿ ನಿಮಗೆ ನೀಡಲಾಗುತ್ತೆ ಅನ್ನೋಂಥ ವಿಚಾರ. ಒಂದು ವೇಳೆ ನೀವು ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡಬೇಕು ಅಂತ ಇದ್ದೀರಾ, ಹೆಚ್ಚಿನ ಬಡ್ಡಿ ಬೇಕು ಆ ಎಮರ್ಜೆನ್ಸಿ ಫಂಡಿಗೆ, ಆಲ್ರೆಡಿ ನೀವು ಎಮರ್ಜೆನ್ಸಿ ಫಂಡನ್ನು ಬಿಲ್ಡ್ ಮಾಡಿದ್ದೀರಾ, ಅದನ್ನು ಸುಮ್ಮನೆ ಒಂದು ಬ್ಯಾಂಕ್ ಅಕೌಂಟಲ್ಲಿ ಹಾಗೆ ಖಾಲಿಯಾಗಿ ಸೇವಿಂಗ್ಸ್ ಅಕೌಂಟಲ್ಲಿ ಇಡೋದ್ರ ಬದಲು ಈ ರೀತಿಯಾಗಿ ನೀವೇನು ಮಾಡ್ಬೋದು, ಈ ಲಿಕ್ವಿಡ್ ಓವರ್ನೈಟ್ ಫಂಡನ್ನು ಉಪಯೋಗಿಸೋದ್ರ ಮೂಲಕ ನೀವು ಅಲ್ಲಿ ಪಾರ್ಕ್ ಮಾಡೋದ್ರ ಮೂಲಕ ನಿಮ್ಮ ಎಮರ್ಜೆನ್ಸಿ ಫಂಡಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಬಡ್ಡಿ ಸಿಗುತ್ತೆ ಅನ್ನುವಂಥ ವಿಚಾರ. ಈ ಮೊದಲನೇ ಒಂದು ಲಿಕ್ವಿಡ್ ಓವರ್ನೈಟ್ ಫಂಡನ್ನು ಹೊರತುಪಡಿಸಿದ್ರೆ ಇನ್ಯಾವುದೆಲ್ಲ ಹಣಕಾಸಿನ ಯಂತ್ರಗಳಿದೆ, ಈ ಸೇವಿಂಗ್ಸ್ ಅಕೌಂಟ್ನಲ್ಲಿ ಹಣವನ್ನು ಹಾಗೆ ಪಾರ್ಕ್ ಮಾಡಿಟ್ಟಿರುವಂಥ ಈ ಎಮರ್ಜೆನ್ಸಿ ಫಂಡನ್ನು ಅದರ ಒಂದು ರಿಟರ್ನ್ಸ್ನ ಇನ್ನೂ ಜಾಸ್ತಿಯಾಗಿ ನಾವು ಏನಿಗೆ ಬೇಕು ಅಂದರೆ ಬೇರೆ ಬೇರೆ ಯಾವ್ಯಾವ ಹಣಕಾಸಿನ ಯಂತ್ರಗಳಲ್ಲಿ ನಾವು ಹಾಕ್ಬೋದು ಅಂತ ನಾವು ಗಮನಿಸೋದಾದ್ರೆ, ಎರಡನೇ ಒಂದು ಫಂಡ್ ನಾವು ಹೇಳುವಂಥ ವಿಚಾರ ಏನಂದರೆ ಅದೇ ಆರ್ಬಿಟ್ರಾಜ್ ಫಂಡ್ ಅಂತ ಹೇಳಿ. ಸೊ ಈ ಆರ್ಬಿಟ್ರಾಜ್ ಫಂಡು ಸಹ ಒಂದು ಮ್ಯೂಚುವಲ್ ಫಂಡೇ. ಈ ಆರ್ಬಿಟ್ರಾಜ್ ಫಂಡಿನ ಅಡ್ವಾಂಟೇಜ್ ಏನು ಅಂತಂದರೆ, ಇದು ಒಂದು ಎಕ್ಸ್ಚೇಂಜಿನ ಇನ್ನೊಂದು ಎಕ್ಸ್ಚೇಂಜಿಗೆ ಹಣವನ್ನು ಅಥವಾ ಹಣಕಾಸಿನ ಯಂತ್ರವನ್ನು ಖರೀದಿ ಮಾರಾಟ ಮಾಡಬೇಕಾಗುವಂಥ ಒಂದು ಬದಲಾವಣೆ ಏನಿದೆ, ಆ ಒಂದು ಬದಲಾವಣೆ ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಗಳಿಸುತ್ತೆ ಅನ್ನುವಂಥ ವಿಚಾರ. ಸೊ ಇದನ್ನು ನಾವು ಆರ್ಬಿಟ್ರಾಜ್ ಅಂತ ಹೇಳ್ತೀವಿ. ಈ ಆರ್ಬಿಟ್ರಾಜ್ ಫಂಡು ಸಹ ಅದೇ ರೀತಿ ಕಾರ್ಯನಿರ್ವಹಿಸುತ್ತೆ ಅನ್ನುವಂಥ ವಿಚಾರ. ಸೊ ನಿಮ್ಮ ಎಕ್ಸಸ್ ಆದಂಥ ಹಣವನ್ನು ಎಮರ್ಜೆನ್ಸಿ ಫಂಡನ್ನು ಪಾರ್ಕ್ ಮಾಡಿರುವಂಥ ಬ್ಯಾಂಕ್ ಅಕೌಂಟಿಂದ ನೀವು ಈ ಆರ್ಬಿಟ್ರಾಜ್ ಫಂಡ್ಗಳಿಗೆ ಸಹ ಹಸ್ತಾಂತರ ಮಾಡ್ಬೋದು ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸಿದ್ರೆ ಇನ್ನೂ ಲೋ ರಿಸ್ಕ್ ಆಗಿರುವಂತಹ ಒಂದು ಫಂಡ್ ಯಾವುದು ಅಂತಂದರೆ ಅದುವೇ ಲಿಕ್ವಿಡ್ ಫಂಡ್ ಅಂತ ಹೇಳ್ಬೋದು. ಸೊ ಲಿಕ್ವಿಡ್ ಫಂಡು ಸಹ ಲೋ ರಿಸ್ಕ್ ಆದಂಥ ಒಂದು investing ಆಪ್ಷನ್ ಅದು. ಅದರಲ್ಲೂ ಸಹ ನೀವು ಹಣವನ್ನು ಹಾಕ್ಬೋದು. ಸೊ ಇದು ಕೂಡ ನಿಮಗೆ ಒಳ್ಳೆಯ ಉತ್ತಮವಾದಂಥ ಬಡ್ಡಿಯನ್ನು ಕೊಡುತ್ತೆ ನಿಮ್ಮ ಸೇವಿಂಗ್ಸ್ ಅಕೌಂಟ್ಗಿಂತ ಅನ್ನುವಂಥ ವಿಚಾರ. ಸೊ ಇದು ಮೂರನೇ ಒಂದು ಅಕೌಂಟ್ ಆಗಿದೆ, ಅದು ಲಿಕ್ವಿಡ್ ಫಂಡ್ ಅನ್ನುವಂಥ ಒಂದು ಮ್ಯೂಚುವಲ್ ಫಂಡ್ ಆಗಿದೆ. ಸೊ ಈ ಮೂರನೇ ಒಂದು ವಿಷಯ ಬಳಿಕ ನಾಲ್ಕನೇ ಒಂದು ಫಂಡ್ ಯಾವುದು ಅಂತ ನಾವು ಗಮನಿಸಿ ನೋಡೋದಾದರೆ ಆ ಒಂದು ಫಂಡೇ debt mutual fund. So debt mutual ಫಂಡಲ್ಲೂ ಸಹ ನೀವೇ ಹೂಡಿಕೆನ ಮಾಡೋದ್ರ ಮೂಲಕ ನಿಮಗೆ ಎಸ್ ಬಿ ಇಂಟ್ರೆಸ್ಟ್ಗಿಂತ ಉತ್ತಮವಾದಂತಹ ರಿಟರ್ನ್ಸ್ ನಿಮಗೆ ಸಿಗುತ್ತೆ ಅನ್ನುವಂಥ ವಿಷಯವನ್ನು ನಾವು ಮನಗಾಣಬೇಕು ಅನ್ನುವಂಥ ವಿಚಾರ. ಸೊ ಈ ರೀತಿ ಈ ನಾಲ್ಕು ಮ್ಯೂಚುವಲ್ ಫಂಡಿನ ಪೈಕಿಯಲ್ಲಿ ನೀವು ಪಾರ್ಕ್ ಮಾಡಿದಂಥ ಹಣವನ್ನು ನೀವು ಬಳಸ್ಬೋದಾಗಿದೆ. ಈ ನಾಲ್ಕು ಮ್ಯೂಚುವಲ್ ಫಂಡ್ಸ್ಗಳನ್ನು ಹೊರತುಪಡಿಸ್ಬಿಟ್ಟು ನೀವು ಬೇರೆ ಎಲ್ಲಾರು ಪಾರ್ಕ್ ಮಾಡಿಡ್ಬೋದು ಅಂದರೆ ನೀವು ಇ ಟಿ ಎಫ್ಸ್ನಲ್ಲಿ ಇಡ್ಬೋದು. ಸೊ ಇ ಟಿ ಎಫ್ನಲ್ಲೂ ಸಹ ನಿಮಗೆ ಬಗೆ ಬಗೆಯಾದಂಥ ಇ ಟಿ ಎಫ್ಗಳಿದೆ. ಅದರಲ್ಲೂ ನೀವು ಮುಖ್ಯವಾಗಿ ನೀವು ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂತಂದರೆ ಈ ಡೆಟ್ ಇ ಟಿ ಎಫ್ಗಳಲ್ಲಿ ನೀವು ಇಡ್ಬೋದು. ಆ ಡೆಟ್ ಇ ಟಿ ಎಫ್ಸ್ ಅಂತದ್ರಲ್ಲಿ ಯಾವುದಿದೆ ಅಂತಂದರೆ C P S C E T F ಅಂತ ಇದೆ. ನಾನು ಯಾವುದೇ ರೀತಿಯಾಗಿ ಹ ಒಂದು ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಸೊ ನಿಮ್ಮ ಒಂದು ಹೂಡಿಕೆಯ ನಿರ್ಧಾರವನ್ನು ನೀವು ನಿಮ್ಮ ಪಕ್ಕದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಆ ಒಂದು ನಿರ್ಧಾರನ ಕೈಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡಿರುವಂಥ ವಿಡಿಯೋ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂತಹ K F T A Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.